ಬಟ್ ಆಫ್ಟರ್ ಆ ಸಂಬಂಧ ಚೂರ್ ಮನಸ್ತಾಪ ಬಂದು ಆಚೆ ಈಚೆ ಆದ್ರೆ ಅವ್ರದ್ ಅವ್ರದ್ದು ಅವ್ರದೊಂದು ಗ್ರೋತ್ ಬಗ್ಗೆ ಕೆಟ್ಟದ್ ಮಾಡ್ತಾರೆ. ನೋಡಿದೀವಿ ನಾವು, ನಿಮ್ಮ ಮಾತು ಕೇಳ್ಬಿಡ್ಬೇಕಾ ನಾವು, ನನ್ನನ್ನೇನ್ ಸ್ಲೇವ್ ತರ ಅನ್ಕೊಂಡಿದ್ಯಾ ನೀನು ಅಂತೇಳಿ. ಇವತ್ತಲ್ಲಿ ಪ್ರಪೋಸ್ ಮಾಡ್ಬೇಕಾದಷ್ಟೇ ರೆಸ್ಪೆಕ್ಟ್ ಇರುತ್ತೆ, ಚಿನ್ನ ರನ್ನ ಅಂತ ಮಾತಾಡ್ತಾರೆ. ಆಫ್ಟರ್ that ಕೆಲವೊಂದಿಷ್ಟು ಕೆಟ್ಟ ಪದಗಳನ್ನು ಬಳಸ್ಬಿಡ್ತಾರೆ. ಆ ಕ್ಷಣಕ್ಕೆ ಬೇಜಾರಾದ್ರೂ ಪರವಾಗಿಲ್ಲ, ಕೆಲವೊಂದು ಇಷ್ಟು ವಿಚಾರಗಳು ಹೇಳ್ದೇ ಇರೋ ವಿಚಾರಗಳನ್ನು ಹೇಳ್ಬಿಟ್ಟು ಟ್ರಾನ್ಸ್ಪರೆಂಟ್ ಆಗಿರ್ತಾರೆ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನಿಜವಾಗ್ಲೂ ನಿಮ್ಮನ್ನ ಇಷ್ಟಪಡುವಂತ ವ್ಯಕ್ತಿಗಳು ಈ ಐದು ತಪ್ಪುಗಳನ್ನ ಮಾಡಲ್ಲ. ಸೊ ಯಾವ್ಯಾವೆಲ್ಲ ಐದು ತಪ್ಪುಗಳನ್ನ ಮಾಡಲ್ಲ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಅಂಡ್ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಇಪ್ಪತ್ನಾಲ್ಕು ಸಾವಿರ ಕಂಪ್ಲೀಟ್ ಆಗ್ಲಿಕ್ಕೆ ಬರ್ತಾ ಇದೆ, ಆ ಇಪ್ಪತ್ತೈದು ಹತ್ತತ್ರ ಇದೆ. ಸೊ ಒಂದೊಂದೇ ಪಾಯಿಂಟ್ ನೋಡೋಣ. ಫಸ್ಟ್ ಒನ್ ಏನಂತ ಹೇಳಿದ್ರೆ, ಏನು ಮುಚ್ಚಿಡಲ್ಲ, ಬಿ ಲೈಕ್ ಎ ಟ್ರಾನ್ಸ್ಪರೆಂಟ್ ಆಗಿರ್ತಾರೆ. ಒಂದು ರಿಲೇಶನ್ಶಿಪ್ ಅಲ್ಲಿ ಟ್ರಾನ್ಸ್ಪರೆಂಟ್ ಆಗಿರೋದು ತುಂಬಾ ಮುಖ್ಯ ಇರುತ್ತೆ. ಸ್ಪೆಷಲಿ ಯಾರು ಟ್ರೂ ಆಗಿರ್ತಾರಲ್ಲ, ಲೈಕ್ ಇವರೇ ನಮ್ಗೆ life time as a life time ನಾನು ಥಿಂಕ್ ಮಾಡ್ತಿರೋದು ಇವ್ರ ಬಗ್ಗೆ ಅನ್ಕೊಂಡು ಯಾರು ಇರ್ತಾರೆ, ಸೊ ಅವ್ರು ಯಾವ್ದೇ ಕಾರಣಕ್ಕೆ ಏನು ಮುಚ್ಚಿಡಲ್ಲ. ಆ ಅವ್ರಿಗೋಸ್ಕರ ಕಂಪ್ಲೀಟ್ ಆಗಿ ಆ ಕ್ಷಣಕ್ಕೆ ಬೇಜಾರಾದ್ರೂ ಪರವಾಗಿಲ್ಲ, ಕೆಲವೊಂದು ಇಷ್ಟು ವಿಚಾರಗಳು ಹೇಳ್ದೇ ಇರೋ ವಿಚಾರಗಳನ್ನು ಹೇಳ್ಬಿಟ್ಟು ಟ್ರಾನ್ಸ್ಪರೆಂಟ್ ಆಗಿರ್ತಾರೆ. ಅಷ್ಟು ಟ್ರೂ ಆಗಿ ಅವ್ರನ್ನ ಅವ್ರ ರಿಲೇಶನ್ಶಿಪ್ ನ ರೆಸ್ಪೆಕ್ಟ್ ಮಾಡ್ತಾರೆ. ಸೆಕೆಂಡ್ ಪಾಯಿಂಟ್ ನೋಡೋದಾದ್ರೆ ಏನಂತ ಹೇಳಿದ್ರೆ, ನಿಮ್ಗೆ ಇಷ್ಟ ಇಲ್ದಿರೋ ಕೆಲ್ಸಗಳನ್ನ ಯಾವ್ದೇ ಕಾರಣಕ್ಕೆ ಮಾಡಲ್ಲ. ಎಷ್ಟೋ ಜನ ಏನಂದ್ರೆ ಇಷ್ಟ ಇಷ್ಟ ಇಲ್ದಿರತಕ್ಕಂಥ ಕೆಲ್ಸಗಳನ್ನ ಮಾಡ್ಬಿಡ್ತಾರೆ. ಲೈಕ್ ಅವ್ರು ಯಾವ ತರ ಇರ್ಬೇಕು ಅಂತ ಲೈಫ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅವ್ರ ರಿಲೇಶನ್ಶಿಪ್ ಅಲ್ಲಿ ಇದ್ದಂತವ್ರು, ಅದ್ರ ಅಪೋಸಿಟ್ ಆಗಿ ಹೋಗ್ತಾರೆ. ಎಷ್ಟೋ ಜನ ನೋಡಿದೀವಿ ನಾವು, ನಿಮ್ಮ ಮಾತು ಕೇಳ್ಬಿಡ್ಬೇಕಾ ನಾವು, ನನ್ನನ್ನೇನ್ ಸ್ಲೇವ್ ತರ ಅನ್ಕೊಂಡಿದ್ಯಾ ನೀನು ಅಂತೇಳಿ. ಇವತ್ತು ರಾಕಿಂಗ್ ಸ್ಟಾರ್ ಯಶ್ ಆಗ್ಲಿ ಅಥವಾ ವಿರಾಟ್ ಕೊಹ್ಲಿ ಅವರಾಗ್ಲಿ, ಅವರ ವೈಫ್ ಗಳನ್ನ ನೋಡಿದಾಗ ಅಥವಾ ಅವ್ರುಗಳನ್ನು ನೋಡಿದಾಗ, ವೈಫ್ ಒಬ್ರೇ ಅಲ್ಲ, ಅವ್ರದ್ದು ಸ್ಯಾಕ್ರಿಫೈಸ್ ಇದೆ. ಸೊ ಆ ರಿಲೇಶನ್ಶಿಪ್ ಅನ್ನು ಉಳಿಸ್ಕೊಂಡಿದ್ದಾರೆ. ಒಬ್ರಿಗೊಬ್ರು ಸ್ಯಾಕ್ರಿಫೈಸ್ ಮಾಡ್ತಾರೆ, ಇಷ್ಟ ಇಲ್ದಿರೋದ್ ಮಾಡಲ್ಲ. ತನ್ನ ಗಂಡಂದ್ರ ಕೆರಿಯರ್ಗೋಸ್ಕರ ಅವರು ಕೂಡ ಸ್ಯಾಕ್ರಿಫೈಸ್ ಮಾಡಿದಾರೆ ಇಬ್ರು. ಅಂಡ್ ಸುಮಾರು ಜನ ಇದ್ದಾರೆ, ಬಟ್ ಈಗ ಮೇಜರ್ ಆಗಿ ಕಾಣ್ತಿರೋದು ಎಲ್ಲ ಫ್ಯಾನ್ಸ್ ಎಲ್ಲ ನೋಡಿ ನಾನ್ ಎಲ್ಲಾ ಕಡೆ ಟ್ರೋಲ್ ಆಗಿರುವಂತ ವಿಚಾರ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಅವರು ರಾಕಿಂಗ್ ಸ್ಟಾರ್ ಯಶ್ ಅವರಾಗಿರ್ಬೋದು ಅಥವಾ ವಿರಾಟ್ ಕೊಹ್ಲಿ ಅವರಾಗಿರ್ಬೋದು, ಅವರು ಕೂಡ ಅಷ್ಟೇನೆ, ಅವರು ಅವ್ರಿಗೋಸ್ಕರ ಅಷ್ಟೇ ಟ್ರಾನ್ಸ್ಪರೆಂಟ್ ಆಗಿರುವಂತದ್ದು, ಅವ್ರಿಗೆ ಇಷ್ಟ ಇಲ್ದಿರೋದನ್ನ ಮಾಡಿಲ್ಲ. ರೈಟ್, ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಡಿಸ್ ಡಿಸ್ರೆಸ್ಪೆಕ್ಟ್ ಮಾಡಲ್ಲ. ನೋಡಿ, ಎಷ್ಟೋ ಜನ ಏನಂದ್ರೆ ಶುರುವಾತಲ್ಲಿ ಪ್ರಪೋಸ್ ಮಾಡ್ಬೇಕಾದಷ್ಟೇ ರೆಸ್ಪೆಕ್ಟ್ ಇರುತ್ತೆ, ಚಿನ್ನ ರನ್ನ ಅಂತ ಮಾತಾಡ್ತಾರೆ. ಆಫ್ಟರ್ that ಕೆಲವೊಂದಿಷ್ಟು ಕೆಟ್ಟ ಪದಗಳನ್ನು ಬಳಸ್ಬಿಡ್ತಾರೆ. ಅಂಡ್ ಅವ್ರಿಗೆ ಓಕೆ, ಕೋಪದಲ್ಲಿ ಜಗಳ ಇದ್ದಾಗ ಅದೇನೋ ಅಂದ್ಬಿಡಬಹುದು. ಕೆಲವೊಂದ್ಸಲ ಅವ್ರನ್ನ ಲೈಫ್ ಟೈಮ್ ಹಾಗೆ ತರ ಥಿಂಕ್ ಮಾಡ್ಬಿಟ್ಟು ಟ್ರೀಟ್ ಮಾಡ್ತಾರೆ. ಸೊ ಯಾವ್ದೇ ಕಾರಣಕ್ಕೆ ಹಂಗ್ ಮಾಡ್ಬೇಡಿ. ಎಷ್ಟು ಚೆನ್ನಾಗಿ ರೆಸ್ಪೆಕ್ಟ್ ಇರುತ್ತಲ್ಲ ಒಬ್ರ ಮೇಲೊಬ್ರು. ಈಗ ನೋಡಿ, ಯಾವ್ದೋ ಒಬ್ಬ ವ್ಯಕ್ತಿ ನಿಮ್ಗೆ ಫ್ರೆಂಡ್ ಆಗಿ ಬರ್ತಾನಂತ ಹೇಳಿದ್ರೆ ಶುರುವಾತಲ್ಲಿ ಸರ್ ಅಂತ ಮಾತಾಡ್ತೀರಾ, ರೀ ಅಂತ ಮಾತಾಡ್ತೀರಾ, ಅವ್ರು ರೆಸ್ಪೆಕ್ಟ್ ಕೊಡ್ತಾರೆ, ಏನೋ ಒಂಥರ ತುಂಬಾ ಕಂಫರ್ಟ್ ಫೀಲ್ ಆಗ್ತಿರತ್ತೆ. ಸಂಬಂಧದಲ್ಲೂ ಅಷ್ಟೇನೆ, ಹಸ್ಬೆಂಡ್ ವೈಫ್ ಇರ್ಬೋದು, what ever ಏನೇ ಸಂಬಂಧ ಇರ್ಬೋದು, ಅಲ್ಲೊಂದು ರೆಸ್ಪೆಕ್ಟ್ ಇತ್ತು ಅಂತ ಹೇಳಿದ್ರೆ ಆ ಸಂಬಂಧಕ್ಕೆ ವ್ಯಾಲ್ಯೂ ತುಂಬಾ ಜಾಸ್ತಿ ಆಗುತ್ತೆ. ಅದಕ್ಕೇನೆ ನೀವು ರೆಸ್ಪೆಕ್ಟ್ ಮಾಡಿ ಫಸ್ಟ್. ಇಬ್ರು ಒಬ್ರಿಗೊಬ್ರು ರೆಸ್ಪೆಕ್ಟ್ ಮಾಡಿದಾಗ ಆ ಸಂಬಂಧಕ್ಕೆ ಒಂದು ವ್ಯಾಲ್ಯೂ ಸಿಗತ್ತೆ. ಆವಾಗ ಆ ಸಂಬಂಧ ನಿಮಗ್ ವ್ಯಾಲ್ಯೂ ಕೊಡುತ್ತೆ, ನೀವು ತುಂಬಾ ಚೆನ್ನಾಗಿರೋಕ್ ಸಾಧ್ಯ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ನಂಬಿಕೆ ದ್ರೋಹ ಕೆಲ್ಸ. ನೋಡಿ, ಎಷ್ಟೋ ಜನ ಇದನ್ನು ಮಾಡ್ಬಿಡ್ತಾರೆ, ಬಟ್ ನಿಜವಾಗ್ಲೂ ಏನೋ ಪ್ರೀತಿ ಪ್ರೀತಿ ಮಾಡುವಂತವ್ರು ಯಾವ್ದೇ ಕಾರಣಕ್ಕೂ ನಂಬಿಕೆ ದ್ರೋಹ ಕೆಲ್ಸ ಮಾಡಲ್ಲ. ಪ್ರಾಣ ಹೋಗ್ಲಿ ನಂಬಿಕೆ ದ್ರೋಹ ಅಂತೂ ಮಾಡಲ್ಲ. ನಾನ್ ಅವ್ರಿಗೂ ಅವ್ರ ನಂಬಿಕೆ ನನಗೆ ತುಂಬಾ ಮುಖ್ಯ ಇದೆ, ಆ ನಂಬಿಕೆಗೋಸ್ಕರ ಬದುಕ್ತೀನಿ ಅಂತ ಇರೋರು ತುಂಬಾ ಜನ ಇದ್ದಾರೆ. ಸೊ ಹಂಗ್ ಬದುಕ್ದಾಗ ಮಾತ್ರ ಆ ರಿಲೇಶನ್ಶಿಪ್ ಆಗ್ಲಿ ಅಥವಾ ಆ ಅವರ ನಂಬಿಕೆ ಆಗ್ಲಿ ನೀವು ಜೀವ ಕೊಟ್ಟಂಗೆ ಅಂಡ್ ಆ ನಂಬಿಕೆ ಉಳ್ಕೊಂಡಂಗೆ ಆಗತ್ತೆ. ಸೊ ಆ ಕಾರಣಕ್ಕೆ ನಂಬಿಕೆ ದ್ರೋಹ ಯಾವುದೇ ಕಾರಣಕ್ಕೂ ಮಾಡಲ್ಲ ನಿಜವಾಗ್ಲೂ ಪ್ರೀತಿ ಮಾಡುವಂತ ವ್ಯಕ್ತಿಗಳು. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂದ್ರೆ ಕೆಟ್ಟದ್ ಬಯಸಲ್ಲ. ನೋಡಿ, ಚೆನ್ನಾಗಿದ್ದಾಗ ಎಷ್ಟೋ ಜನ ಏನ್ ಮಾಡ್ತಾರೆ, ಚೆನ್ನಾಗಿದ್ದವಾಗ ಮಾತ್ರ ಒಳ್ಳೇದ್ ಮಾತಾಡ್ತಾರೆ, ಚೆನ್ನಾಗಿರೋದನ್ನ ಹೇಳ್ತಾರೆ. ಬಟ್ ಆಫ್ಟರ್ ಆ ಸಂಬಂಧ ಚೂರ್ ಮನಸ್ತಾಪ ಬಂದು ಆಚೆ ಈಚೆ ಆದ್ರೆ ಅವ್ರದ್ ಅವ್ರದ್ದು ಅವ್ರದೊಂದು ಗ್ರೋತ್ ಬಗ್ಗೆ ಕೆಟ್ಟದ್ ಮಾಡ್ತಾರೆ, ರೈಟ್? ಅವ್ರೊಟ್ಟಿಗೆ ಚೆನ್ನಾಗಿಲ್ಲ ಅಂದ ತಕ್ಷಣ ಅವ್ರನ್ನ ಕೆಟ್ಟ ಪದಗಳಿಂದ ನಿಂದಿಸೋದಾಗಿರ್ಬೋದು, ಅವ್ರ ಸರ್ವನಾಶಿ ಆಗ್ ಹೋಗ್ಲಿ, ಅವ್ರು ಸರಿ ಇರಬಾರ್ದು, ನಾನ್ ಚೆನ್ನಾಗಿರ್ಬೇಕು, ನಮ್ಮಿಂದ ಹಿಂಗ ಆಗೋಯ್ತು, ಇನ್ನು ಮುಂದೆ ಹಿಂಗ ಆಗಲ್ಲ. ಸೊ ಈ ಕೆಟ್ಟದನ್ನ ಬಯಸುವಂತ ಗುಣ ಇದೆಯಲ್ಲ, ಅದ್ ಯಾರ ಹತ್ರ ಇರುತ್ತೆ ಗೊತ್ತಾ? ತುಂಬಾ ಕೆಟ್ಟ ಮನಸ್ಸಿರುವಂತ ಹತ್ರ, ತುಂಬಾ ಕೆಟ್ಟ ಮೃಗ. ಈಗ ಹುಲಿ ಸಿಂಹಗಳ ಹತ್ರ ಹೋಗ್ಬಿಟ್ಟು ನೀನು ನಿನಗ್ ಮನುಷ್ಯತ್ವ ಇದೆಯಪ್ಪ ಅಂತ ಸಪೋಸ್ ಅರ್ಥ ಆಗಿದ್ರು ಕೇಳಿದ್ರೆ ಅವ್ರು, because ಅವ್ರು ಬಗತ್ ತಿನ್ನುವಂಥದ್ದೇ ಕೆಟ್ಟ ಆ ಒಂದು ನೇಚರ್ ಇದೆ. ಸೊ ಅಂತ ವ್ಯಕ್ತಿಗಳ ಹತ್ರ ನೀವು ಮನುಷ್ಯತ್ವ ಬಯಸಬಾರ್ದು. ಹಂಗೆ ಅಷ್ಟು ಕೆಟ್ಟ ಮನಸ್ಥಿತಿ ಇರೋದು ಕೆಟ್ಟ ಮೃಗಗಳ ಹತ್ರ. ಸೊ ಅಂತ ಮೃಗ ಮೃಗಗಳ ಮನಸ್ಸಿನವ್ರು ಆಗ್ಬಾರ್ದು. ಸೊ ನಿಜವಾಗ್ಲೂ ಪ್ರೀತಿ ಮಾಡುವಂತವ್ರು ಯಾವ್ದೇ ಕಾರಣಕ್ಕೆ ಈ ಐದು ಮಿಸ್ಟೇಕ್ಸ್ ಅನ್ನ ಮಾಡಲ್ಲ ಆ ರಿಲೇಶನ್ಶಿಪ್ ಅಲ್ಲಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಹೇಳಿರ್ತಕ್ಕಂಥ ಪಾಯಿಂಟ್ಸ್ ಯಾವ್ದು ಇಷ್ಟ ಆಯ್ತು, ಸರಿ ಅನ್ಸಿದ್ಯಾ? ಸರಿ ಅನ್ಸಿದ್ರೆ ಶೇರ್ ಮಾಡಿ ಅಲ್ಲ, ಮತ್ತೆ ಏನಕ್ಕೆ ವೇಟ್ ಮಾಡ್ತೀರಾ? ಇನ್ನೊಬ್ರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇನ್ನೊಂದು ಯೂಟ್ಯೂಬ್ ಚಾನಲ್ ನಮ್ಮ ಶುರು ಮಾಡಿದೀವಿ, ಜೈ ಮೋಟಿವೇಶನ್ ಅಫಿಷಿಯಲ್ ಪೇಜ್ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಎಲ್ಲ ಟೀಚಿಂಗ್ ಅಫಿಷಿಯಲ್ ಇರುತ್ತೆ. ಲೈಕ್ ಒಬ್ಬ ಆಂಕರ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು, ಒಬ್ಬ ಟ್ರೈನಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು, ಪಬ್ಲಿಕ್ ಸ್ಪೀಕರ್ ಹೇಗಿರ್ಬೇಕು, ಬಾಡಿ ಲ್ಯಾಂಗ್ವೇಜ್ ಹೇಗಿರ್ಬೇಕು, ಏನ್ ಮಾತಾಡ್ಬೇಕು, ಎಲ್ಲ ಪ್ರತಿಯೊಂದು ಕೂಡ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲದೂ ಕೂಡ ಒಂದೊಂದೇ ಒಂದೊಂದೇ ವಿಡಿಯೋ ಅದ್ರಲ್ಲಿ ನಾವು ಪೋಸ್ಟ್ ಮಾಡ್ತಾ ಬರ್ತೀವಿ. ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲೂ ಮೂವತ್ ಸಾವಿರ ಫಾಲೋವರ್ಸ್ ಕಂಪ್ಲೀಟ್, ಅಲ್ಲೂ ಸಪೋರ್ಟ್ ಮಾಡಿ. ಅಂಡ್ ಇನ್ಸ್ಟಾ ಇನ್ನೊಂದು ಪೇಜ್ ಇದೆ, ಅಲ್ಲೂ ಸಪೋರ್ಟ್ ಮಾಡಿ. Thank you so much guys. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much. ನಮಸ್ತೆ.